ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನನ್ನ ಮಲ್ಲಿಗೆಯ ಗಿಡಗಳಿಗೆ ಜೀವಾಮೃತ ರಸಗೊಬ್ಬರವನ್ನು ತಯಾರಿಸಿದ್ದೇನೆ. ಈ ರಸಗೊಬ್ಬರವನ್ನು ಯಾವ ರೀತಿ ತಯಾರಿಸಿದ್ದೇನೆ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಮನೆಯಲ್ಲಿರುವ ತರಕಾರಿಗಳ ವೇಸ್ಟೇಜನ್ನು ಬಳಸಿಕೊಂಡು ಈ ರಸಗೊಬ್ಬರವನ್ನು ನಾನು ಮಾಡಿದ್ದೇನೆ. ಹಾಗೆ ಸ್ನೇಹಿತರೆ, ಈ ಒಂದು ರಸಗೊಬ್ಬರ ಹಾಕಿದರೆ ಸಾಕು, ನಮ್ಮ ಮಲ್ಲಿಗೆಯ ಗಿಡಗಳಿಗೆ ಹೂವಾಗಲಿಕ್ಕೆ ಯಾವುದೇ ಸ್ಪ್ರೇ ಹಾಕಬೇಕಂತ ಇಲ್ಲ. ಈ ಒಂದು ರಸಗೊಬ್ಬರ ಹಾಕಿದರೆ ಸಾಕು, ಒಳ್ಳೆ ರಿಸಲ್ಟ್ ಕೊಡ್ತದೆ. ನಾನು ನನ್ನ ಗಿಡಗಳಿಗೆ ಹದಿನೈದು ದಿನಕ್ಕೊಮ್ಮೆ ಈ ಜೀವಾಮೃತ ರಸಗೊಬ್ಬರವನ್ನು ಹಾಕ್ತಾ ಇದ್ದೇನೆ. ಇದು ನಾನು ನಿನ್ನೆ ಮೊನ್ನೆ ಯೂಸ್ ಮಾಡಿದ್ದಲ್ಲ, ಸುಮಾರು ಸಲ ನಾನು ಯೂಸ್ ಮಾಡಿದೆ, ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ. ಹಾಗಾಗಿ ನಾನು ಈ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಮತ್ತು ಇವಾಗ ಮಳೆ ತುಂಬಾ ಕಡಿಮೆ ಇದೆ, ಚೆನ್ನಾಗಿ ಬಿಸಿಲಿದೆ. ಹಾಗಾಗಿ ಇನ್ನು ಮುಂದೆ ನಮ್ಮ ಗಿಡಗಳಿಗೆ ಜೀವಾಮೃತ ರಸಗೊಬ್ಬರವನ್ನು ಹಾಕ್ಬೋದು. ಆದರೆ ಈ ರಸಗೊಬ್ಬರ ಹಾಕುವಾಗ ಮಳೆ ಬರಬಾರ್ದು, ಮತ್ತು ಮಳೆ ಬರುವ ಟೈಮ್ ಕೂಡ ಇರಬಾರ್ದು, ಚೆನ್ನಾಗಿ ಬಿಸಿಲಿರಬೇಕು. ಅಂತಹ ಸಂದರ್ಭದಲ್ಲಿ ಈ ಗೊಬ್ಬರಗಳನ್ನು ಹಾಕಬೇಕು ಸ್ನೇಹಿತರೆ. ಇದನ್ನು ನಾನು ಯಾವ ರೀತಿ ತಯಾರಿಸಿದೆ ಎಂದು ಹೇಳ್ತೇನೆ ಸ್ನೇಹಿತರೆ. ಸುಮಾರು ಇದು ನನ್ನ ಇಪ್ಪತ್ತೈದು ಲೀಟರ್ ಹಿಡಿಯುವಂತಹ ಬ್ಯಾರಲ್. ಈ ಇಪ್ಪತ್ತೈದು ಲೀಟರಲ್ಲಿ ಅರ್ಧ ಬ್ಯಾರಲ್ ನಾನು ದಪ್ಪ ಸೆಗಣಿಯನ್ನು, ಹಸಿ ಸೆಗಣಿಯನ್ನು ಹಾಕಿದ್ದೇನೆ. ನಂತರ ಅರ್ಧ ಬ್ಯಾರಲ್ ತಗ ಏನು ತರಕಾರಿಗಳ ವೇಸ್ಟೇಜ್ಗಳನ್ನು ಹಾಕಿ ನಾನು ಏನು ಒಂದೇ ಆ್ಯಂಗಲಲ್ಲಿ ನಾವು ತಿರುಗಿಸಿ ನಾನು ಸುಮಾರು ಒಂದು ತಿಂಗಳವರೆಗೆ ಕೊಳೆಲಿಕ್ಕೆ ಬಿಟ್ಟಿದ್ದೇನೆ. ಅಂದರೆ ಹದಿನೈದು ದಿನ ನನಗೆ ತರಕಾರಿ ವೇಸ್ಟೇಜ್ ಎಲ್ಲ ತುಂಬಿಸಬೇಕಲ್ಲ, ಅದಕ್ಕೋಸ್ಕರ ಹದಿನೈದು ದಿನ ತಗೊಂಡೆ. ಎಲ್ಲ ಏನು ಏನು ಈ ಬ್ಯಾರಲ್ ಫುಲ್ ಆದ ನಂತರ, ಸೆಗಣಿ ಮತ್ತು ತರಕಾರಿಗಳು ಫುಲ್ ಆದ ನಂತರ ಒಂದು ತಿಂಗಳು ನಾನು ಕೊಳೆಲಿಕ್ಕೆ ಬಿಟ್ಟಿದ್ದೇನೆ. ಯಾಕಂತೇಳಿದರೆ ಆ ತರಕಾರಿ ವೇಸ್ಟೇಜ್ ಎಲ್ಲ ಚೆನ್ನಾಗಿ ಕೊಳಿಬೇಕು. ಕೆಲವೊಂದು ತರಕಾರಿಗಳು ನಿಧಾನವಾಗಿ ಕೊಳಿತದೆ, ಆದರೆ ಅದಕ್ಕೋಸ್ಕರ ನಾನು ಒಂದು ತಿಂಗಳವರೆಗೆ ನಾನು ಕೊಳೆಲಿಕ್ಕೆ ಬಿಟ್ಟಿದ್ದೇನೆ. ಚೆನ್ನಾಗಿ ಕೊಳೆತ ನಂತರ ನನ್ನ ಗಿಡಗಳಿಗೆ ನಾನು ಹಾಕ್ತಾ ಇದ್ದೇನೆ. ಆದರೆ ಇನ್ನೊಂದು, ಇದನ್ನು ನಾವು ಗಿಡಗಳಿಗೆ ಹಾಕುವಾಗ ತುಂಬಾ ಜಾಗ್ರತೆಯಾಗಿರಬೇಕು. ಕೊಳೆತಿರುವಂತಹ ತರಕಾರಿಗಳನ್ನು ಹಾಕ್ಬೋದು, ಆದರೆ ರೋಗ ಇರುವಂತಹ ತರಕಾರಿ ಆಗಿರ್ಬೋದು ಅಥವಾ ಹುಳ ಹಿಡಿದಂತಹ ತರಕಾರಿಗಳನ್ನು ಈ ರಸಗೊಬ್ಬರಗಳಿಗೆ ನಾವು ಹಾಕಲೇಬಾರ್ದು. ಹಾಕಿದರೆ ಏನಾಗ್ತದೆ ಅಂತ ಹೇಳಿದರೆ ಅದರಲ್ಲಿರುವಂತಹ ರೋಗಗಳು ನಮ್ಮ ಮಲ್ಲಿಗೆ ಗಿಡಗಳಿಗೆ ಬೇಗ ಸ್ಪ್ರೆಡ್ ಆಗ್ತದೆ. ಅದಕ್ಕೋಸ್ಕರ ದಯವಿಟ್ಟು ನಾನು ಹೇಳ್ತಾ ಇದ್ದೇನೆ, ಏನು ಹುಳ ಇಟ್ಟು ಹಿಡಿದಂತಾಗಿರ್ಬೋದು, ರೋಗ ಇರುವಂತಹ ತರಕಾರಿಗಳನ್ನೆಲ್ಲ ನೀವು ಈ ರಸಗೊಬ್ಬರಗಳಿಗೆ ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ. ಅಥವಾ ನೀವು ಏನು ಮಾಡಿ ಅಂತೇಳಿದರೆ, ತರಕಾರಿ ಅಂಗಡಿಯಲ್ಲಿ ವೇಸ್ಟೇಜ್ ತರಕಾರಿಗಳನ್ನೆಲ್ಲ ಕೊಡ್ತಾರೆ ಅವರು, ಅಂತಹ ವೇಸ್ಟೇಜ್ ತರಕಾರಿ ಸೊಪ್ಪುಗಳನ್ನೆಲ್ಲ ತಂದು ಒಂದು ಬ್ಯಾರಲಲ್ಲಿ ಹಾಕಿ ಅದಕ್ಕೆ ಸೆಗಣಿ ಹಾಕಲೇಬೇಕು ಕಂಪಲ್ಸರಿ. ಖಾಲಿ ನಾವು ತರಕಾರಿಗಳನ್ನು ಕೊಳೆಸಿ ಹಾಕಿದರೆ ನಮ್ಮ ಗಿಡಗಳಿಗೆ ಏನು ಪ್ರಯೋಜನ ಇಲ್ಲ, ಸೆಗಣಿ ಹಾಕಲೇಬೇಕು. ನೀವು ಎಷ್ಟು ತರಕಾರಿ ಏನು ವೇಸ್ಟೇಜನ್ನು ತಗೊಳ್ತೀರೋ ಅಷ್ಟೇ ವೇಸ್ಟೇಜ್ ನೀವು ಅಷ್ಟೇ ಕ್ವಾಂಟಿಟಿಯಲ್ಲಿ ನೀವು ಸೆಗಣಿಯನ್ನು ತಗೊಳ್ಬೇಕಾಗ್ತದೆ. ಈಗ ನೀವು ಒಂದು ಬಕೆಟು ತರಕಾರಿ ವೇಸ್ಟೇಜನ್ನು ತಗೊಂಡ್ರೆ ಒಂದು ಬಕೆಟ್ ದಪ್ಪ ಸೆಗಣಿ, ಹಸಿ ಸೆಗಣಿಯನ್ನು ತಗೊಳ್ಬೇಕಾಗ್ತದೆ. ಇದು ಎರಡನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ನಾವು ಒಂದೇ ಆ್ಯಂಗಲಲ್ಲಿ ತಿರುಗಿಸ್ತಾ ಇರಬೇಕು. ಸುಮಾರು ನಿಮಗೊಂದು ಇಪ್ಪತ್ತು ದಿನವರೆಗೆ ಉಂಟಲ್ಲ ತುಂಬ ಸ್ಮೆಲ್ ಇರ್ತದೆ, ತುಂಬ ಅಂದರೆ ಸ್ಟ್ರಾಂಗ್ ಸ್ಮೆಲ್ ಇರ್ತದೆ. ಅಂದರೆ ಈ ಕಡೆಯಿಂದ ಅದು ಸೆಗಣಿ ಕೂಡ ಕೊಳೆತಾ ಹೋಗ್ತದೆ, ಹಾಗೆ ತರಕಾರಿ ಕೂಡ ಕೊಳೆತಾ ಹೋಗ್ತದೆ. ಆಗ ನಮಗೆ ಸ್ಮೆಲ್ ಇನ್ನೂ ಜಾಸ್ತಿ ಆಗ್ತಾ ಹೋಗ್ತದೆ. ನಾವೇನು ಮಾಡಬೇಕಂತ ಹೇಳಿದರೆ, ದಿನದಲ್ಲಿ ಒಂದು ಬಾರಿ ಆದರೂ ಒಂದು ಕೋಲಿನ ಸಹಾಯದಿಂದ ನಾವು ಏನದನ್ನು ಒಂದೇ ಆ್ಯಂಗಲಲ್ಲಿ ಏನು ನಮ್ಮ ನಿಮಗೆ ಒಂದು ಉದಾಹರಣೆಗೆ ಕೊಡಬೇಕಾದ್ರೆ, ಗಡಿಯಾರ ಯಾವ ರೀತಿ ಒಂದೇ ಆ್ಯಂಗಲಲ್ಲಿ ಏನೋ ತಿರುಗ್ತಾ ಇರ್ತದೋ ಅದೇ ರೀತಿ ನಾವು ಈ ರಸಗೊಬ್ಬರನ್ನು ಕೂಡ ನಾವು ಒಂದೇ ಆ್ಯಂಗಲಲ್ಲಿ ತಿರುಗಿಸ್ತಾ ಹೋಗಬೇಕು. ಉಲ್ಟಾ ಪಲ್ಟಾ ಆ ಕಡೆ ಈ ಕಡೆ ತಿರುಗಿಸೋದು, ಲೆಫ್ಟ್ ರೈಟ್ ರೈಟ್ ಲೆಫ್ಟ್, ಅಡ್ಡ ದಡ್ಡಿ ಆ ರೀತಿಯೆಲ್ಲ ನಾವು ತಿರುಗಿಸಬಾರ್ದು. ಒಂದೇ ಒಂದು ರೈಟಿಂದ ಲೆಫ್ಟ್ ಅಥವಾ ಲೆಫ್ಟಿಂದ ರೈಟ್, ನೀವು ಮೊದಲು ಯಾವ ರೀತಿ ತಿರುಗಿಸಿ ತಿರುಗಿಸ್ತೀರೋ ಅದೇ ರೀತಿ ಕೊನೆವರೆಗೂ ನೀವು ತಿರುಗಿಸ್ತಾ ಇರಬೇಕು. ಯಾಕೆ ಅಂತೇಳಿದರೆ ಅದರಲ್ಲಿ ಹಾಗೆ ಮಾಡಿದ್ರೇ ಒಳ್ಳೆಯದು. ಅದರಲ್ಲಿ ಸೂಕ್ಷ್ಮಾಣು ಜೀವಿಗಳೆಲ್ಲ ಉತ್ಪತ್ತಿ ಆಗ್ತದೆ. ಏನು ಉಲ್ಟೆಲ್ಲ ನಾವು ತಿರುಗಿಸಿದಾಗ ಅದೆಲ್ಲ ಸಾಯುವಂಥ ಚಾನ್ಸಸ್ ತುಂಬಾ ಇದೆ. ಅದಕ್ಕೋಸ್ಕರ ಉಲ್ಟ ತಿರುಗಿಸಬಾರ್ದು ಅಂತ ಹೇಳೋದು ಅಷ್ಟೇ, ಬೇರೆ ಇನ್ನೇನೂ ಇಲ್ಲ. ಹಾಗೆ ಸ್ನೇಹಿತರೆ, ಈ ರಸಗೊಬ್ಬರವನ್ನು ಹಾಕಿದರೆ ಹೂವಾಗಲಿಕ್ಕೆ ಸ್ಪ್ರೇ ಹಾಕಬೇಕಂತಲೇ ಇಲ್ಲ, ಅಷ್ಟು ಚೆನ್ನಾಗಿ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನಾನಂತೂ ಇದೇ ಗೊಬ್ಬರವನ್ನು ಹಾಕುವುದು. ಆದರೆ ಇವಾಗ ಸ್ವಲ್ಪ ಮಳೆಯೆಲ್ಲ ಬಂದು ಗಿಡ ಎಲ್ಲ ಹಾಳಾಗಿದೆ, ಹಾಗಾಗಿ ನಾನು ಹೂವಾಗಲಿಕ್ಕೆ ಸ್ವಲ್ಪ ಟೈಮು ಸ್ಪ್ರೇ ಹಾಕ್ತೇನೆ. ನಂತರ ಎಲ್ಲ ಚೆನ್ನಾಗಿ ಸೆಟ್ ಆದ ನಂತರ ಈ ರಸಗೊಬ್ಬರವನ್ನು ಮಾತ್ರ ಹಾಕೋದು, ಬೇರೆ ನಾನು ಸ್ಪ್ರೇಗಳನ್ನು ಹಾಕಲಿಕ್ಕೆ ಹೋಗೋದಿಲ್ಲ. ಸ್ನೇಹಿತರೆ, ಇನ್ನೊಂದು ಏನಂತ ಹೇಳಿದರೆ, ಈ ಗೊಬ್ಬರದ್ದು ನೀವು ಕೇಳ್ಬೋದು, ನೀವು ಏನು ತರಕಾರಿಗಳ ವೇಸ್ಟೇಜ್ಗಳನ್ನು ಹಾಕಿ ನಮಗೆ ತೋರಿಸಿ ಮೇಡಮ್ ಅಂತ. ನಾನು ಆ್ಯಕ್ಚುಲಿ ಅದು ವೀಡಿಯೋ ಮಾಡಿ ನಿಮಗೆ ತೋರಿಸಬೇಕಿತ್ತು, ಆದರೆ ನಾನು ಇದನ್ನೆಲ್ಲ ಮಳೆಗಾಲ ಟೈಮಲ್ಲಿ ಮಾಡಿದ್ದು, ನನಗೆ ಆವಾಗ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಯಾಕಂತೇಳಿದರೆ ನಮಗೆ ಡೈಲಿ ಅಷ್ಟೇನು ನಾವು ತರಕಾರಿ ಎಲ್ಲ ತಿನ್ನಲಿಕ್ಕೆ ಹೋಗೋದಿಲ್ಲ. ನಮ್ಮ ಮನೆಯಲ್ಲಿ ಮಿಕ್ಕಂತಹ ತರ್ಕ ವೇಸ್ಟೇಜ್ ತರಕಾರಿ, ಹಾಗೆ ನನ್ನ ಪರಿಚಯದೊಬ್ಬರಿದ್ದಾರೆ, ಅವರಿಂದ ತರಕಾರಿ ವೇಸ್ಟೇಜನ್ನು ತಂದು ನಾನು ಈ ಬ್ಯಾರಲಲ್ಲಿ ಕೊಳಿಲಿಕ್ಕೆ ಹಾಕ್ತೇನೆ. ತುಂಬಾ ಸ್ಮೆಲ್ ಇರ್ತದೆ ಸ್ನೇಹಿತರೆ, ಅಂತೂ ಒಂದು ಸುಮಾರು ಹತ್ತು ಇಪ್ಪತ್ತು ದಿನ ಉಂಟಲ್ಲ, ಇಪ್ಪತ್ತು ದಿನದವರೆಗೆ ತುಂಬಾ ಸ್ಮೆಲ್ ಇರ್ತದೆ. ಆದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಆದ ನಂತರ ಉಂಟಲ್ಲ, ಸ್ವಲ್ಪ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಆದ ನಂತರ ನಮಗೆ ಏನೂ ಸ್ಮೆಲ್ ಇರೋದಿಲ್ಲ. ಗಿಡಗಳಿಗೆಲ್ಲ ಹಾಕುವಾಗ ಒಂದು ತಿಂಗಳೆಲ್ಲ ಇಟ್ಟರೆ ಏನು ಒಂಚೂರು ಸ್ಮೆಲ್ ಬರೋದಿಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿರ್ತದೆ. ನೋಡಿ, ನಾನು ಈ ಸೆಗಣಿ ಚೆನ್ನಾಗಿ ಕೊಳ್ತಿದೆ. ಯಾವ ರೀತಿ ಕೊಳೆತಿದೆ ಅಂತ ನೋಡಿದರೆ ನೋಡಿ ಈ ರೀತಿಯಾಗಿದೆ. ಒಂಚೂರು ನಿಮಗೆ ಎಲ್ಲೂ ಏನು ತರಕಾರಿ ವೇಸ್ಟೇಜಿಂದ ನಾನು ರಸಗೊಬ್ಬರ ತಯಾರಿಸಿದ್ದೇನೆ ಅಂತ ಚೂರು ಗೊತ್ತಾಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ನಾನಂದರೆ ಅದಕ್ಕೆ ಬೇಕಾದಷ್ಟು ನೀರು ಹಾಕಿ ಕೊಳಿಲಿಕ್ಕೆ ಬಿಟ್ಟಿದ್ದೇನೆ. ಬಾಯಿ ಮುಚ್ಚಳ ಟೈಟ್ ಇಡಬೇಕು, ಬಾಯಿ ಎಲ್ಲಾದರೂ ಓಪನ್ ಇರಬಾರ್ದು. ಇದಕ್ಕೆ ಬಾಯಿ ಮುಚ್ಚಳ ಇದೆ, ಟೈಟಾಗಿ ಬಾಯಿ ಮುಚ್ಚಳ ಮುಚ್ಚಿ ದಿನದಲ್ಲಿ ಒಂದು ಬಾರಿ ನಾನು ತಿರುಗಿಸ್ತಾ ಹೋಗ್ತೇನೆ. ಸ್ನೇಹಿತರೆ, ಇಲ್ಲಿ ನಾನು ನೋಡಿ ಈ ಸಣ್ಣ ಬಕೆಟಲ್ಲಿ ನಾನು ತಗೊಳ್ತಾ ಇದ್ದೇನೆ ಏನು ಈ ರಸಗೊಬ್ಬರವನ್ನು. ದೊಡ್ಡ ಬಕೆಟಿಗೆ ಎಷ್ಟು ಬೇಕಷ್ಟನ್ನು ತಕ್ಕೊಂಡು ಇದಕ್ಕೆ ನಾನು ನೀರು ಸೇರಿಸ್ತಾ ಇದ್ದೇನೆ. ಏನಕ್ಕೆ ನೀರು ಸೇರಿಸಬೇಕಂತ ಹೇಳಿದರೆ, ನಾವು ಅದರಲ್ಲಿ ಅಷ್ಟು ದಪ್ಪ ನಮ್ಮ ಗಿಡಗಳಿಗೆ ಹಾಕಬಾರ್ದು, ಅದಕ್ಕೆ ಸ್ವಲ್ಪ ನಾವು ನೀರನ್ನು ಆ್ಯಡ್ ಮಾಡಬೇಕು. ಒಂದು ವೇಳೆ ನೀವು ದಪ್ಪನೆ ಹಾಕಿದರೆ ನಮ್ಮ ಗಿಡದ ಬೇರುಗಳೆಲ್ಲ ಹೀರ್ಕೊಳ್ಳುವುದಿಲ್ಲ, ಅದು ಗಿಡದ ಬುಡವೇ ಗಟ್ಟಿಯಾಗಿ ನಮ್ಮ ಗಿಡಗಳಿಗೆ ತುಂಬಾ ಪ್ರಾಬ್ಲಮ್ ಆಗ್ತದೆ, ಬೆಳವಣಿಗೆ ಕುಂಠಿತ ಆಗ್ತದೆ. ಅದಕ್ಕೋಸ್ಕರ ಸ್ವಲ್ಪ ತೆಳುವಾಗಿ ಹಾಕಬೇಕು. ಹಾಗಂತ ಹೇಳಿ ತುಂಬ ತೆಳು ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಮೀಡಿಯಮ್ ಸೈಜ್ ಅಂದರೆ ತುಂಬ ತೆಳುವೂ ಇರಬಾರ್ದು ಅಥವಾ ತುಂಬ ದಪ್ಪನೂ ಇರಬಾರ್ದು. ಆ ರೀತಿ ನಾವು ಏನು ಈ ರಸಗೊಬ್ಬರವನ್ನು ರೆಡಿ ಮಾಡಬೇಕು. ನಾನು ತೋರಿಸ್ತೇನೆ ಯಾವ ರೀತಿ ಗಿಡಗಳಿಗೆ ಹಾಕಬೇಕು ಅಂತ. ಆದರೆ ನೋಡಿ ಎಷ್ಟು ಚೆನ್ನಾಗಿ ಕೊಳೆತಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಒಂಥರ ನೀರು ನೀರಾಗಿದೆ. ಇಲ್ಲಿ ನಾವು ಏನು ಸ್ವಲ್ಪ ಅದರಲ್ಲಿ ಸ್ವಲ್ಪ ನಿಮಗೆ ಗೆಟೆ ಗೆಟ್ಟೆ ಥರ ಕಾಣ್ಬೋದು. ಅದಂತ ಹೇಳಿದರೆ ನಾನು ಸ್ವಲ್ಪ ಒಣ ಸೆಗಣಿ ಕೂಡ ಹಾಕಿದ್ದೇನೆ. ಹಾಕ್ಬೋದು, ಹಾಕಬಾರ್ದಂತ ಏನಿಲ್ಲ. ಆದರೆ ನಮಗೆ ಹಸಿ ಸೆಗಣಿ ಹಾಕಿದರೆ ಬೇಗನೆ ಕೊಳ್ತೋಗ್ತದೆ. ಅದಕ್ಕೋಸ್ಕರ ಮಾತ್ರ ನಾನು ಹಸಿ ಸೆಗಣಿ ಅಂತ ಹೇಳೋದು. ಒಣ ಸೆಗಣಿ ಇದ್ದರೆ ಹಾಕಿ, ಆದರೆ ಅದು ನೀರಲ್ಲಿ ಸ್ವಲ್ಪ ನೀವು ಒಂದು ಎರಡು ದಿನ ಒದ್ದೆ ಮಾಡಿ ನಂತರ ನೀವು ಇದರ ಜೊತೆ ಮಿಕ್ಸ್ ಮಾಡಿ, ಆಗ ನಿಮಗೆ ಬೇಗನೆ ಅದು ಕೊಳೆತೋಗ್ತದೆ. ಏನೋ ಸೆಗಣಿ ಕೂಡ ಬೇಕಾದಷ್ಟು ನೀರನ್ನು ಸೇರಿಸಬೇಕಾಗ್ತದೆ ಸ್ನೇಹಿತರೆ. ಹಾಗೆ ಈ ರಸಗೊಬ್ಬರದಲ್ಲಿ ನಮ್ಮ ಗಿಡಗಳಿಗುಂಟಲ್ಲ ಹಾಕಿದ ನಂತರ, ಈ ರಸಗೊಬ್ಬರ ಹಾಕಿದ ನಂತರ ಹುಳಗಳಿಗೆ, ಹುಳ ಅಥವಾ ವೈಟ್ ಫ್ಲೈಸ್ ಈ ಎರಡರ ಎರಡಕ್ಕೂ ಕೂಡ ಒಂದು ಮೆಡಿಸಿನನ್ನು ನೀವು ಸ್ಪ್ರೇ ಮಾಡಲೇಬೇಕು. ದನದ ಸೆಗಣಿ ಅಥವಾ ಗೊಬ್ಬರವನ್ನು ಹಾಕ್ ಹಾಕಿದ ನಂತರ ನಮ್ಮ ಗಿಡದಲ್ಲಿ ಏನು ಒಳ್ಳೆಯ ಬೆಳವಣಿಗೆಯನ್ನು ನಾವು ಕಾಣ್ತೇವೆ. ಹೂವಾಗಲಿಕ್ಕಾಗಿರ್ಬೋದು, ಬುಡದ ಬೆಳವಣಿಗೆಗಾಗಲಿ ಆಗಲಿಕ್ಕಾಗಿರ್ಬೋದು, ಒಳ್ಳೆಯ ಒಂದು ಉತ್ತಮವಾದ ಫಲಿತಾಂಶವನ್ನು ಕಾಣ್ತೇವೆ ಸ್ನೇಹಿತರೆ. ಆದರೆ ಏನಾಗ್ತದೆ ಅಂತ ಹೇಳಿದರೆ ವೈಟ್ ಫ್ಲೈಸ್ ಬಂದೇ ಬರ್ತದೆ. ದನದ ಸೆಗಣಿ ಅಥವಾ ದನದ ಗೋ ಗೋಮೂತ್ರ ನಾನು ಇಲ್ಲಿವರೆಗೆ ಹಾಕಲಿಲ್ಲ. ದನದ ಸೆಗಣಿ ನೀರಿಂದ ಅಥವಾ ರಸಗೊಬ್ಬರದಿಂದ ಅಥವಾ ದನದ ಗೊಬ್ಬರ ಇದನ್ನೆಲ್ಲ ಹಾಕಿದ ನಂತರ ನಮ್ಮ ಗಿಡದಲ್ಲಿ ವೈಟ್ ಫ್ಲೈಸ್ ಬರ್ತದೆ. ಯಾಕಂತ ಹೇಳಿದರೆ ಅದು ಸೆಗಣಿಯ ಒಂದು ಏನು ಸೆಗಣಿ ಇರ್ತದಲ್ಲ, ಕೊಳ್ತಿರ್ತದಲ್ಲ, ಅದಕ್ಕೋಸ್ಕರ. ಅದಕ್ಕೆ ನಾವು ಏನು ಮಾಡಬೇಕಂತ ಹೇಳಿದರೆ ಈ ರಸಗೊಬ್ಬರ ಹಾಕಿದ ನಂತರ ಒಂದು ಎರಡು ದಿನ ಬಿಟ್ಟು ಒಂದು ಫೇಗಸಸ್ಸನ್ನು ಸ್ಪ್ರೇ ಮಾಡಿ. ಎಲ್ಲ ಗಿಡಗಳಿಗೂ ಹುಳ ಇರಲಿ ಇರದೇ ಇರಲಿ, ಎರಡು ಮೂರು ದಿನ ಬಿಟ್ಟು ನೀವು ಒಂದು ಫೇಗಸಸ್ಸನ್ನು ಸ್ಪ್ರೇ ಮಾಡಿ ಸ್ನೇಹಿತರೆ. ಆಗ ನಿಮ್ಮ ಗಿಡಗಳಿಗೆ ಯಾವುದೇ ರೀತಿಯ ಹುಳದ ಸಮಸ್ಯೆ ಆಗಿರ್ಬೋದು, ವೈಟ್ ಫ್ಲೈಸಿನ ಸಮಸ್ಯೆ ಆಗಿರ್ಬೋದು, ಯಾವುದೇ ಸಮಸ್ಯೆ ಇರುವುದಿಲ್ಲ. ಇದೊಂದು ನಿಮ್ಮ ನೆನಪಲ್ಲಿ ಇರಲೇಬೇಕು ಸ್ನೇಹಿತರೆ. ದನದ ಒಣ ಸೆಗಣಿ ಆಗಿರ್ಬೋದು, ಹಸಿ ಸೆಗಣಿ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಸೆಗಣಿ ನೀರಾಗಿರ್ಬೋದು, ಯಾವುದನ್ನು ಹಾಕಿದರೂ ದನದ ಸೆಗಣಿಯಲ್ಲಿ ವೈಟ್ ಫ್ಲೈಸ್ ಬಂದೇ ಬರ್ತದೆ. ಅದಕ್ಕೋಸ್ಕರ ನಾನು ಹೇಳೋದು, ನೀವು ಏನು ಫೇಗಸಸ್ ಅಥವಾ ಬೇರೆ ಹುಳಗಳಿಗೆ ನೀವು ಯಾವುದು ಸ್ಪ್ರೇ ಮಾಡ್ತೀರಾ ಅದನ್ನು ಸ್ಪ್ರೇ ಮಾಡಿ ಮಾಡ್ಬೋದು, ಅಥವಾ ಕಹಿಬೇವಿನ ಎಣ್ಣೆಯನ್ನು ಕೂಡ ಸ್ಪ್ರೇ ಮಾಡ್ಬೋದು. ಆದರೆ ನಾನು ಮಾತ್ರ ಫೇಗಸಸ್ಸನ್ನೇ ಸ್ಪ್ರೇ ಮಾಡೋದು. ಏನಕ್ಕೆ ಅಂತ ಹೇಳಿದರೆ ಅದು ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಅದು ಹುಳಕ್ಕೆ ಕೂಡ ಆಗ್ತದೆ, ಹಾಗೆ ವೈಟ್ ಫ್ಲೈಸಿಗೆ ಕೂಡ ಆಗ್ತದೆ. ಎಲ್ಲದಕ್ಕೂ ಸರ್ವ ರೋಗಕ್ಕೂ ಒಂದೇ ಮೆಡಿಸಿನ್ ಅಂತ ಹೇಳಿದರೆ ಫೇಗಸಸ್. ಅದಕ್ಕೆ ನಾನು ಫೇಗಸಸ್ಸನ್ನೇ ಪ್ರಿಫರ್ ಮಾಡ್ತೇನೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಾನೀಗ ರಸಗೊಬ್ಬರವನ್ನು ಹೇಗೆ ತಯಾರಿಸೋದು, ಹೇ ಎಷ್ಟು ಕ್ವಾಂಟಿಟಿಯಲ್ಲಿ ಎಷ್ಟು ಕ್ವಾಂಟಿಟಿಯಲ್ಲಿ ಅಂತ ಹೇಳಿದರೆ ಗಿಡಗಳಿಗೆ ಒಂದೊಂದು ಲೀಟರಷ್ಟು ಹಾಕಿದರೆ ಸಾಕು. ಇದು ನನ್ನ ದೊಡ್ಡ ಗಿಡಗಳು. ಮತ್ತು ನಿಮ್ಮ ಗಿಡಗಳನ್ನು ನೋಡಿ ಹಾಕಿ, ಒಟ್ಟಾರೆಯಾಗಿ ಹಾಕಲಿಕ್ಕೆ ಹೋಗಬೇಡಿ. ನಾವು ಯಾವುದೇ ಗೊಬ್ಬರ ಹಾಕುವುದಕ್ಕಿಂತಲೂ ಮೊದಲು ಸ್ನೇಹಿತರೆ, ನಮ್ಮ ಗಿಡಗಳ ಬುಡವನ್ನು ಚೆನ್ನಾಗಿ ಬಿಡಿಸಬೇಕು. ಬುಡಿ ಬಿಡಿಸಿದ ನಂತರ ಮಣ್ಣನ್ನು ಸಡಿಲಗೊಳಿಸಬೇಕು. ಸಡಿಲಗೊಳಿಸಿದ ನಂತರ ಬೇ ನಮ್ಮ ಗಿಡದ ಬುಡದಲ್ಲಿ ಬೇಡವಾದಂತಹ ಏನೋ ಕಡ್ಡಿಗಳಾಗಿರ್ಬೋದು, ಎಲೆ ಅಥವಾ ಏನಾದರೂ ಸ್ವಲ್ಪ ಟ್ರಿಮ್ ಮಾಡುವಂತಹ ಗೆಲ್ಲುಗಳೆಲ್ಲ ಇದ್ದರೆ ಟ್ರಿಮ್ಮು ಮಾಡಿ ನಂತರ ಗೊಬ್ಬರಗಳನ್ನು ಹಾಕಬೇಕು. ಈ ರಸಗೊಬ್ಬರಗಳನ್ನು ಹಾಕಬೇಕು. ರಸಗೊಬ್ಬರ ಹಾಕಿದ ನಂತರ ಟ್ರಿಮ್ಮು ಮಾಡಬಾರ್ದು. ರಸಗೊಬ್ಬರ ಹಾಕುವ ಮೊದಲೇ ಗಿಡಗಳನ್ನು ಟ್ರಿಮ್ಮು ಮಾಡಿ ನಾವು ಏನು ರಸಗೊಬ್ಬರವನ್ನು ಹಾಕಿದರೆ ನಮ್ಗೊಳ್ಳೆ ರಿಸಲ್ಟ್ ಬರ್ತದೆ ಸ್ನೇಹಿತರೆ. ಅದರಲ್ಲಿ ಯಾವುದೇ ಡೌಟ್ ಇಲ್ಲ, ಅಷ್ಟು ಚೆನ್ನಾಗಿ ರಿಸಲ್ಟ್ ಬರ್ತದೆ ಸ್ನೇಹಿತರೆ. ಈ ಒಂದು ರಸಗೊಬ್ಬರ ಹಾಕಿದರೆ ಸಾಕು, ನಮ್ಮ ಗಿಡದಲ್ಲಿ ಹೆಚ್ಚಿನ ಹೂವಾಗಿ ಏನು ಯಾವುದೇ ಸ್ಪ್ರೇ ಹಾಕಬೇಕಂತ ಏನೂ ಇಲ್ಲ, ಅಷ್ಟು ಚೆನ್ನಾಗಿ ನಮ್ಮ ಗಿಡ ತುಂಬ ಹೂವಾಗಿ ನಮಗೆ ಒಳ್ಳೆ ಇಳುವರಿ ಬರ್ತದೆ. ಏನು ನಮಗೆ ಝೀರೋ ಇನ್ವೆಸ್ಟ್ಮೆಂಟಲ್ಲಿ ಹೆಚ್ಚಿನ ಇಳುವರಿ ಪಡಿತೇನೆ ಪಡೆಯಬಹುದು ಸ್ನೇಹಿತರೆ. ಇದು ಖಂಡಿತವಾಗಿಯೂ ನಾನು ನನ್ನ ಗಿಡಗಳಿಗೆ ಹಾಕಿ ನನ್ನ ಗಿಡಕ್ಕೆ ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ. ಅದಕ್ಕೋಸ್ಕರ ನಾನು ನಿಮಗೆ ಈ ವಿಡಿಯೋ ಮಾಡಿ ತೋರಿಸಿದ್ದು ಸ್ನೇಹಿತರೆ, ಅಷ್ಟೇ. ಹಾಗೆ ಸ್ನೇಹಿತರೆ, ಏನಾದರೂ ನಿಮಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ ಹಾಗೂ ಆ ತರಕಾರಿ ಮತ್ತು ಸೆಗಣಿ ಮಿಕ್ಸ್ ಮಾಡೋದು ನಿಮಗೆ ವಿಡಿಯೋ ಬೇಕಾದಲ್ಲಿ ಹೇಳಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಖಂಡಿತವಾಗಿಯೂ ನಿಮಗೆ ವಿಡಿಯೋ ಮೂಲಕ ಮಾಡಿ ತೋರಿಸ್ತೇನೆ. ಆದಷ್ಟು ನಾನು ನಿಮಗೆ ಡಿಟೇಲಾಗಿ ಹೇಳಿದೆ. ಒಂದು ವೇಳೆ ಹಾಗೂ ನಿಮಗೆ ಗೊತ್ತಾಗದಿದ್ದರೆ ಹೇಳಿ, ಖಂಡಿತವಾಗಿಯೂ ನಾನು ಮುಂಬರುವ ದಿನಗಳ ವಿಡಿಯೋಗಳಲ್ಲಿ ನಿಮಗೆ ಏನು ಆ ರಸಗೊಬ್ಬರವನ್ನು ಹೇಗೆ ತಯಾರಿಸುವುದು ಎಂಬುದು ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ ಸ್ನೇಹಿತರೆ. ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.